hareraama. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಮೊಟ್ಟ ಮೊದಲು ನಾವು ಅನುದಿನವೂ ಆರಾಧಿಸುವ ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿ ಮೊದಲಾದ ಎಲ್ಲ ದೇವತೆಗಳನ್ನು ಸ್ಮರಿಸ್ತೇವೆ. ಈ ಪುಣ್ಯಕ್ಷೇತ್ರದಲ್ಲಿ ಪ್ರಾದುರ್ಭವಿಸಿದ ಮೂರು ಮಹಾಶಕ್ತಿಗಳು, ಬ್ರಹ್ಮ, ವಿಷ್ಣು, ಮಹೇಶ್ವರಾತ್ಮಕವಾಗಿರ್ತಕ್ಕಂಥ ಮೂರು ದಿವ್ಯ ಶಕ್ತಿಗಳನ್ನು ಭಾವಿಸ್ತೇವೆ. ಆ ತ್ರಿಮೂರ್ತಿಗಳ ಕರುಣೆ ಮತ್ತು ಇದು ಕೂಡ ತ್ರಿಮೂರ್ತಿಗಳೇ, ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ, ರಾಜರಾಜೇಶ್ವರ ತ್ರಿಮೂರ್ತಿಗಳೇ. ಈ ಮೂರು ಮೂರು ಮೂರ್ತಿಗಳ ಕರುಣೆ ನಿಮ್ಮೆಲ್ಲರ ಮೇಲೆ ಸದಾ ಕಾಲವೂ ಇರಲಿ ಎಂಬುದಾಗಿ ಮೊದಲಾಗಿ ಪ್ರಾರ್ಥನೆ ಮಾಡ್ತೇವೆ. ತುಂಬ ಧಗೆ ಇದೆ, ತುಂಬ ಅಂದರೆ ತುಂಬ ಧಗೆ ಇದೆ. ಮೇಲಿನಿಂದ ಸೂರ್ಯನ ಕಾವು, ಆ ಸೂರ್ಯನ ಸೂರ್ಯನ ಕಾವನ್ನು ಉಂಡು ಉಂಡು ಕಾದು ಹೋಗಿರ್ತಕ್ಕಂಥ ಭೂಮಿಯ ಕಾವು ಕೆಳಗಿನಿಂದ, ಮತ್ತೆ ಒಳಗಿನಿಂದ ವೈಶ್ವಾನರನ ಹೊಟ್ಟೆಯ ಕಾವು, ಅದು ಸ್ವಲ್ಪ ತಣಿದಿದೆ ಈಗ. ಹಾಗೆಯೇ ಮಲ್ಕೊಳಿಸ್ಕೊಟ್ಟಿದ್ವಿ ನಾವು, ಊಟ ಮಾಡಿ ಬರಲಿ ಎಲ್ಲರೂ ಕೂಡ.
ಅದೆಲ್ಲ ಇರಲಿ, ಈ ಮನುಷ್ಯ ಅಂದ್ರೆ ಒಂದು ಕಾವು, ಒಂದು ಧಗೆ. ಯಾವ ಮನುಷ್ಯ ಧಗೆ ಇಲ್ಲದೆ ಇರೋನಿದ್ದಾನೆ ಪ್ರಪಂಚದಲ್ಲಿ ಹೇಳಿ? ಶರೀರಕ್ಕೂ ಒಂದು ತಾಪ ಇದ್ದೇ ಇದೆ. ಒಂದು ಪ್ರಮಾಣದಲ್ಲಿ ಶರೀರ ಬಿಸಿ ಇಲ್ಲದೆ ಇದ್ರೆ ಅವನು ಬದುಕಿರೋದೇ ಇಲ್ಲ. ಬದುಕಿನ ಲಕ್ಷಣ ಅದು, ಆ ಧಗೆ, ಆ ತಾಪ ಎನ್ನುವಂಥದ್ದು. ಹಾಗೆ ಮನಸ್ತಾಪಗಳು, ಅಂತರಂಗ ತಪ್ಪಿಸುವಂಥದ್ದು, ಬೇಯುವಂಥದ್ದು. ನಿಮ್ಮಲ್ಲಿ ಇಲ್ಲಿ ಯಾರೆಲ್ಲ ಕುಳಿತಿದ್ದಾರೋ ಪ್ರತಿಯೊಬ್ಬರಿಗೂ ಒಂದಿಲ್ಲ ಒಂದು ಬಗೆಯದ್ದು ಒಂದಲ್ಲ ಒಂದು ದಿನ ತಾಪ ಒಳಗೆ ಅನುಭವಕ್ಕೆ ಬಂದೇ ಬಂದಿರ್ತದೆ. ಬಾರದಿರುವವರು ಯಾರಿದ್ದಾರೆ ಈ ಪ್ರಪಂಚದಲ್ಲಿ? ಯಾರಿಲ್ಲ, ಇದ್ದೇ ಇದೆ ತಾಪ. ನಿಮ್ಮನ್ನು ಕೇಳಿದ್ರೆ ಬರೀ ತಾಪ ಅಂತ ಹೇಳಿದ್ರೆ ತಾಪತ್ರಯ ಅಂತ ಹೇಳ್ತೀರಿ ನೀವು. ತಾಪತ್ರಯ, ಆದಿ ಭೌತಿಕ ತಾಪ, ಆದಿ ದೈವಿಕ ತಾಪ, ಆಧ್ಯಾತ್ಮಿಕ ತಾಪ ಎಂಬುದಾಗಿ ಮೂರು ತಾಪಗಳಂತೆ. ಆತ್ಮಕ್ಕೆ ಒಂದು ತಾಪ ಇದೆಯಂತೆ, ದೈವಿಕ ಕ್ಷೇತ್ರದಲ್ಲಿ ನಮ್ಮ ಅಂತರಂಗಕ್ಕೆ ಒಂದು ತಾಪ ಇದೆಯಂತೆ, ಭೌತಿಕ ಈ ಶರೀರಕ್ಕೂ ಇರ್ತಕ್ಕಂಥ ತಾಪ ಮತ್ತೊಂದು. ಹೀಗೆ ಮುಬ್ಬಗೆಯ ತಾಪಗಳಿಂದ ನಿತ್ಯ ಬೇಯುವವರು ನಾವು. ಒಟ್ಟಿನಲ್ಲಿ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಬಿರು ಬೇಸಿಗೆ, ನಡು ಮಧ್ಯಾಹ್ನ, ಮಧ್ಯಾಹ್ನ ಮೇಲಿನ ಒಂದು ಹೊತ್ತು ಅದು. ಇಷ್ಟೆಲ್ಲ ಮಂದಿ ಇಲ್ಲಿ ಸೇರಿದ್ದೀರಿ, ತುಂಬ ಧಗೆ ಇದೆ, ಆದರೂ ಕುಳಿತಿದ್ದೀರಿ. ಧಗೆ ಎಷ್ಟಿದೆ ಅಂದ್ರೆ ಎದ್ದು ಓಡಿ ಹೋಗುವಷ್ಟು. ಹಾಗೆ ಆಗ್ತದಲ್ವ, ಓಡಿ ಹೋಗಿಬಿಡುವ ಎದ್ದು ತೋಟದ ಕಡೆಗೆ, ಅಷ್ಟು ಧಗೆ ಇದೆ, ಆದರೂ ಕುಳಿತಿದ್ದೀರಿ ಎಲ್ಲರೂ ಕೂಡ. ಏನು ನಿಮ್ಮನ್ನು ಕುಳ್ಳಿರಿಸಿರುವಂಥದ್ದು ಏನು? ಯಾಕೆ ನೀವು ಕೂತ್ಕೊಂಡಿದ್ದೀರಿ ಎಲ್ಲರೂ ಕೂಡ? ಊಟ ಅಂತೂ ಆಗಿದೆ, ಮೆಲ್ಲ ಎದ್ದು ಹೋಗ್ಬೋದಾಗಿತ್ತಲ್ವ ಮನೆ ಕಡೆಗೆ, ಅಥವಾ ಧಗೆ ಕಡಿಮೆ ಇರುವ ಕಡೆ ಹೋಗ್ಬೋದಾಗಿತ್ತಲ್ವ, ಪುನಃ ಬಂದು ಕೂತ್ಕೊಂಡ್ರಿ. ಅದು ಬಾಂಧವ್ಯ, ಅದು ಗುರು ಶಿಷ್ಯ ಬಾಂಧವ್ಯ. ಆ ಗುರು ಶಿಷ್ಯ ಬಾಂಧವ್ಯ ಏನ್ ಮಾಡಿಸ್ತದೆ ಅಂದ್ರೆ, ಎಂಥ ಧಗೆ ಇರಲಿ, ಎಂಥ ಚಳಿ ಇರಲಿ, ಮಳೆ ಇರಲಿ, ಗಾಳಿ ಇರಲಿ, ಕಷ್ಟಗಳಿರಲಿ, ನಾವು ಗುರುಗಳ ಜೊತೆಗಿರ್ತೇವೆ ಎನ್ನುವಂತೆ ಮಾಡ್ತದೆ ಅದು. ಕೆಲವು ಸಮಯದಿಂದ ಮಠದಲ್ಲಿ ಕೆಲವು ಬಿಕ್ಕಟ್ಟುಗಳಿದ್ದಾಗ ಇದೊಂದು ವಾಕ್ಯ ಮಂತ್ರದಾಗಿ ಆಗಾಗ ಕೇಳಿ ಬರ್ತಾ ಇತ್ತು, ನಾವಿದ್ದೇವೆ ನಾವಿದ್ದೇವೆ ಗುರುಗಳ ಜೊತೆಗೆ ನಾವಿದ್ದೇವೆ ಅಂತ ಕೇಳಿ ಬರ್ತಾ ಇತ್ತು ಆಗಾಗ ಆಗಾಗ. ಆಗ ಕೇಳಿ ಬಂದಿದ್ದು ಹೋದಾದ್ರೂ ಕೂಡ ಯಾವಾಗಲೂ ನಿಮ್ಮೆಲ್ಲರ ಹೃದಯದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಎಷ್ಟು ಧಗೆ ಇದ್ದರು, ಎಷ್ಟು ಬೇರೆ ಕಾರ್ಯಗಳ ಒತ್ತಡ ಇದ್ದರು, ಏನೆಲ್ಲ ಸಂದರ್ಭಗಳಿದ್ದರೂ ಎಲ್ಲವನ್ನು ಬಿಟ್ಟು ಬಂದು ಪೀಠದ ಮುಂದೆ ವಿಧೇಯರಾಗಿ ಕೂತ್ಕೊಳ್ತೇವೆ. ಎಷ್ಟು ಹೊತ್ತು ಕೂರಿಸರು ಕೂತ್ಕೊಳ್ತೇವೆ.
ಮಂತ್ರಾಕ್ಷತೆ ತಗೊಂಡೇ ಹೋಗ್ತೀರಿ. ಈ ಬಾಂಧವ್ಯ ತುಂಬ ದೊಡ್ಡದು. ಯಾಕೆ ಕೋಳ್ಯೂರು ಶಂಕರನಾರಾಯಣನ ಸನ್ನಿಧಿಗೆ ಗುರುಗಳು ಬರಬೇಕು, ಯಾಕೆ ಈ ಕಾರ್ಯಕ್ರಮ ಆಗಬೇಕು ಅಂದ್ರೆ ಈ ಬಾಂಧವ್ಯದ ಕಾರಣಕ್ಕಾಗಿ, ಈ ಒಂದು ಸಂಬಂಧದ ಕಾರಣಕ್ಕೋಸ್ಕರವಾಗಿ. ತುಂಬ ಪವಿತ್ರವಾಗಿರುವಂಥ ಸಂಬಂಧ ನಾವು ಯಾವಾಗಲೂ ನೆನೆಸ್ಕೊಳ್ತಾ ಇರ್ತೇವೆ. ತಾಯಿ ಮಗುವಿನ ಸಂಬಂಧಕ್ಕಿಂತ ದೊಡ್ಡ ಸಂಬಂಧ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ. ಯಾಕೆಂದ್ರೆ ನೇರವಾಗಿ ಕರುಳು ಬಳ್ಳಿಯ ಸಂಬಂಧ ಇರ್ತದೆ ಅಲ್ಲಿ, ತುಂಬ ಗಾಢವಾದ ಸಂಬಂಧ ಅದು. ಆದರೆ ಈ ಗುರು ಶಿಷ್ಯ ಬಾಂಧವ್ಯ ಒಂದು ಹೆಜ್ಜೆ ಮೇಲೆ. ಯಾಕೆಂದ್ರೆ ಆತ್ಮಗಳ ನಡುವೆ ಇರುವಂಥದ್ದು ಅದು. ಆತ್ಮ ಅವಿನಾಶಿ, ಹಾಗಾಗಿ ಬಾಂಧವ್ಯ ಕೂಡ ಅವಿನಾಶಿ, ಸಂಬಂಧವೂ ಅವಿನಾಶಿ. ಬೇರೆ ಸಂಬಂಧಗಳು ಬಿಟ್ಟು ಹೋಗ್ತವೆ, ಜನ್ಮ ಮುಗಿಯುವಾಗ ಸಂಬಂಧಗಳು ಮುಗಿತವೆ. ಎಷ್ಟೋ ಸಂಬಂಧಗಳು ಇಡೀ ಜನ್ಮ ಬಾಳೋದೇ ಇಲ್ಲ, ಮಧ್ಯೆ ಮಧ್ಯೆ ತುಂಡಾಗ್ಬಿಡ್ತವೆ. ಆದರೆ ಇರುವ ಸಂಬಂಧಗಳು ಕೂಡ ಜೀವ ಹೋಗುವಾಗ, ದೇಹ ಬದಲಾಗುವಾಗ, ನಾವು ಈ ಲೋಕದಿಂದ ಬೇರೆ ಲೋಕಕ್ಕೆ ಹೋಗುವಾಗ ಉಳಿಯೋದೇ ಇಲ್ಲ. ಆದರೆ ಈ ಬಾಂಧವ್ಯ ಜೀವಮಾನ ಪರ್ಯಂತ ಇರುವಂಥದ್ದು. ಜೀವಮಾನ ಅಂದ್ರೆ ಎಲ್ಲಿಯವರೆಗೆ ಜೀವಭಾವ ಇರ್ತದೋ ಮುಕ್ತಿಯವರೆಗೆ, ಅಲ್ಲಿವರೆಗೆ ಇರ್ತಕ್ಕಂಥ ಒಂದು ದೊಡ್ಡ ಬಾಂಧವ್ಯ, ಅವಿನಾಶಿ ಆಗಿರ್ತಕ್ಕಂಥ ಬಾಂಧವ್ಯ. ಆ ಬಾಂಧವ್ಯಕ್ಕೆ ಬದ್ಧರಾಗಿ ನೀವೆಲ್ಲ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಈ ಈ ಕೋಳ್ಯೂರಿಗೆ ಗುರುಗಳು ಯಾವಾಗಲೂ ಬರುವಂಥದ್ದು ಉಂಟು, ಇಂದು ನಿನ್ನೆ ಅಲ್ಲ. ನಾವು ಬಂದಿದ್ದೇವೆ, ನಮ್ಮ ಗುರುಗಳು ಬಂದಿದ್ದಾರೆ ಇಲ್ಲಿಗೆ. ಅವರ ಗುರುಗಳು, ಅವರ ಗುರುಗಳು, ಈ ಪರಂಪರೆ ನಮ್ಮ ಅನೇಕ ಪೂರ್ವಾಚಾರ್ಯರು ಇಲ್ಲಿ ಅನೇಕ ಅನೇಕ ಬಾರಿ, ಒಂದೆರಡು ಬಾರಿ ಅಲ್ಲ, ಬಹಳ ಬಾರಿ ಆಗಮಿಸಿದ್ದಿದೆ, ಮೊಕ್ಕಾಂ ಮಾಡಿದ್ದಿದೆ, ರಾಮದೇವರ ಪೂಜೆಯನ್ನು ಮಾಡಿದ್ದಿದೆ, ಆಶೀರ್ವಾದ ಮಂತ್ರಾಕ್ಷತೆಗಳನ್ನು ಕೊಟ್ಟಿದ್ದಿದೆ. ಎಷ್ಟೋ ಘಟನೆಗಳಾಗಿದೆ. ಮಠದ ಈ ಚರಿತ್ರೆಯನ್ನು ತೆಗೆದ್ರೆ ಈ ಕೋಳ್ಯೂರು ಶಂಕರನಾರಾಯಣ ಸನ್ನಿಧಿಯಲ್ಲಿ ನಡೆದಿರುವಂಥ ಘಟನೆಗಳ ದೊಡ್ಡ ಸೂಚಿಯನ್ನು ನಾವು ನಿರೂಪಣೆ ಮಾಡ್ಬೋದು. ತುಂಬ ಘಟನೆಗಳಾಗಿದೆ. ಸಮಾಜಕ್ಕೆ ತಿರುವು ಕೊಡುವಂಥ, ಮಠಕ್ಕೆ ತಿರುವು ಕೊಡುವಂಥ ಅನೇಕ ಘಟನೆಗಳು ಇಲ್ಲಿ ತ್ರಿಮೂರ್ತಿಗಳ ಸನ್ನಿಧಿಯಲ್ಲಿ ಆಗಿದೆ. ಹಾಗಾಗಿ ಕೊಳ್ಳೂರಿನ ಪ್ರಸ್ತಾಪ ಬಂದಾಗ ನಾವು ಒಂದೇ ಸೂಚನೆ ಕೊಟ್ಟಿದ್ದು ನಮ್ಮ ಮಠದ ವ್ಯವಸ್ಥೆಗೆ, ನಾವು ಹೋಗಬೇಕು ಅಲ್ಲಿಗೆ. ಇಲ್ಲಿ ಪಾರಂಪರಿಕ ಬಾಂಧವ್ಯ ಇರತಕ್ಕಂಥದ್ದು ಇವತ್ತು ನಿನ್ನೆಯದಲ್ಲ. ಈ ಬಾರಿ ಕೊಡಲಿಕ್ಕೆ ಸಮಯ ಇಲ್ಲ, ದಿನ ಇಲ್ಲ. ಅಲ್ಲಿ ಇರುವ ದಿನ ಕೊಟ್ಟು ಈ ಕಾರ್ಯಕ್ರಮ ಆಗ್ತಾ ಇರುವಂಥದ್ದಲ್ಲ, ಇಲ್ಲದ ದಿನ ಕೊಟ್ಟು ಈ ಕಾರ್ಯಕ್ರಮ ಆಗ್ತಾ ಇರುವಂಥದ್ದು. ಯಾಕೆಂದ್ರೆ ನಮಗೆ ಆಗ್ರಹ ಇತ್ತು, ಹೋಗಬೇಕು ನಾವು ಅಲ್ಲಿಗೆ, ಕೊಳ್ಳೂರಿಗೆ ಹೋಗ್ಬೇಕು. ನಮಗೊಂದು ನೆಪ ಮಾತ್ರ, ನೀವು ಬಂದು ಆಮಂತ್ರಣ ಮಾಡಿರುವಂಥದ್ದು, ಕರೆ ಮಾಡಿರುವಂಥದ್ದು ನಮಗೆ ಬರೇ ನೆಪ ಮಾತ್ರ. ಇಲ್ಲಿಯೇ ನಮಗೆ ಅಪೇಕ್ಷೆ ಇದೆ ಇಲ್ಲಿಗೆ ಬರಬೇಕು ಅನ್ನುವಂಥದ್ದು. ಹಾಗಾಗಿ ಅದರ ಫಲವಾಗಿ ಈ ಕಾರ್ಯಕ್ರಮ ಇವತ್ತಿಲ್ಲಿ ನೆರವೇರ್ತಾ ಇದೆ. ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಇಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವ, ಕಿರೀಟೋತ್ಸವ ಆಗಿದೆ. ದೊಡ್ಡ ಗುರುಗಳ ಕಿರೀಟೋತ್ಸವ ಆಗಿರುವಂಥ ಸ್ಥಾನ ಇದೆ, ಇತಿಹಾಸ ಇದೆ ಬಹಳ ದೊಡ್ಡದು. ಆದರೆ ಅಂದಿನಿಂದ ಇಂದಿಗೆ ನೀವೇನು ಕಡಿಮೆ ಆಗಲಿಲ್ಲ. ಶಿಷ್ಯರ ಭಕ್ತಿ, ಶ್ರದ್ಧೆ, ಉತ್ಸಾಹ, ತ್ಯಾಗ, ಸಮರ್ಪಣೆಗಳು ಕಡಿಮೆ ಆಗಲಿಲ್ಲ. ಇಂದು ನೀವು ಸ್ವರ್ಣ ಭಿಕ್ಷೆ ಮಾಡ್ತಾ ಇದ್ದೀರಿ. ಅಂದು ಅಡ್ಡಪಲ್ಲಕ್ಕಿ ಉತ್ಸವ, ಕಿರೀಟೋತ್ಸವ ಆಗಿತ್ತು. ಇಂದು ನೀವು ಇವತ್ತು ಸ್ವರ್ಣ ಭಿಕ್ಷೆಯ ಸೇವೆಯನ್ನು ನೀವು ಮಾಡ್ತಾ ಇದ್ದೀರಿ. ನೀವೇನೂ ಕಡಿಮೆ ಆಗಲಿಲ್ಲ.
ಮಾತ್ರ ಅಲ್ಲ, ಸ್ವರ್ಣ ಭಿಕ್ಷೆ ಮಾಡಿದ ಮೊಟ್ಟ ಮೊದಲ ವಲಯ, ವಲಯದ ಕಡೆ ವತಿಯಿಂದ ಸ್ವರ್ಣ ಭಿಕ್ಷೆ ಆಗ್ತಾ ಇರುವಂಥದ್ದು ಇದೇ ಮೊದಲು. ಇವರೆಗೂ ವೈಯಕ್ತಿಕವಾಗಿ ಈ ಸೇವೆಯನ್ನು ಮಾಡಿದಂಥವ್ರು ಇದ್ದಾರೆ. ಆದರೆ ವಲಯಗಳ ವತಿಯಿಂದ, ಸಂಘಟನೆ ವತಿಯಿಂದ, ವಲಯಗಳ ಮುಖ್ಯವಾಗಿ ವಲಯದ ಪರವಾಗಿ ಆಗಿರ್ತಕ್ಕಂಥದ್ದು ಇದೇ ಮೊದಲು. ನಾವು ಈ ಸ್ವರ್ಣ ಭಿಕ್ಷೆ ಪ್ರಸ್ತಾಪ ಬಂದಾಗ ಒಮ್ಮೆ ಆಲೋಚನೆ ಮಾಡಿದ್ದುಂಟು, ಪಾಪ ಇವರಿಗೆ ಭಾರ ಆಗ್ತದೋ ಏನೋ, ಕಷ್ಟ ಆಗ್ತದೋ ಏನೋ, ಯಾಕೆ ಇದನ್ನು ಕೇಳಿದ್ರು ಅವ್ರು, ಯಾಕೆ ಅದನ್ನು ಒಪ್ಕೊಂಡ್ರು ಎನ್ನುವಾಗೆ ಒಂದ್ಸತಿ ಒಂದ್ಸಾರಿ ಯೋಚನೆ ಮಾಡಿದ್ದುಂಟು ನಾವು. ಮತ್ತೆ ನಾವು ಮಾಡಿದ್ರೆ ಮಾಡಲಿ ಅಂತ ಅನ್ಕೊಂಡ್ರು. ಯಾಕೆಂದ್ರೆ ಸಂಸ್ಥೆಗೆ ದ್ರವ್ಯ ಬರ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅಲ್ಲ, ಒಂದು ಸ್ವರ್ಣ ಭಿಕ್ಷೆ ಮಾಡಬೇಕು ಅಂದ್ರೆ ನೀವು ತುಂಬ ಸಂಪರ್ಕ ಮಾಡಬೇಕಾಗ್ತದೆ, ತುಂಬ ಕೆಲಸ ಮಾಡಬೇಕಾಗ್ತದೆ. ನೀವು ಮನೆ ಮನೆಗಳಿಗೆ ಹೋಗುವ ಪ್ರಮೇಯ ಯಾವಾಗ ಬರ್ತದೆ ಅಂದ್ರೆ, ದೊಡ್ಡ ಕಾರ್ಯವನ್ನು ನೀವು ಇದ್ರ ಇಟ್ಟುಕೊಂಡ್ರೆ ಅನಿವಾರ್ಯವಾಗಿ ನೀವು ಆ ಸಂಪರ್ಕದ ಕೆಲಸ ಮಾಡ್ತೀರಿ. ಅದನ್ನು ಮಾಡಿದ್ರಿ, ನಾವೇನು ಹೇಳಲಿಲ್ಲ, ಮನಸ್ಸಿನಲ್ಲಿ ಇಟ್ಕೊಂಡಿದ್ವು. ಆದ್ರೆ ನೀವು ಪ್ರತಿ ಮನೆಗೆ ಭೇಟಿ ಕೊಟ್ಟಿದ್ದೀರಿ, ಪ್ರತಿ ಮನೆಯ ಸಂಪರ್ಕವನ್ನು ಮಾಡಿದ್ದೀರಿ. ಇದು ತುಂಬ ಮುಖ್ಯ. ಸಂಘಟನೆ ಉಳಿಬೇಕು, ಬೆಳಿಬೇಕು ಅಂದ್ರೆ ಈ ಗಮನಾಗಮನ, ಹೋಗಿ ಬಂದು ಮಾಡುವಂಥದ್ದು, ಮನೆ ಮನೆಗಳ ಭೇಟಿ ಮಾಡುವಂಥದ್ದು ತುಂಬ ಮುಖ್ಯವಾಗಿರ್ತದೆ. ಅದು ಆಗ್ಬೇಕದು. ಈ ನಿಮ್ಮ ಮನೆಯ ತೋಟವೇ ಆದರೂ ನೀವು ಹೋಗದೇ ಇದ್ರೆ ಅಲ್ಲಿಗೆ ತೋಟಕ್ಕೆ ಅದು ಎಷ್ಟು ಕಾಲ ಚೆನ್ನಾಗಿರ್ತದೆ ಹೇಳಿ? ನಿಮ್ಗೆ ಬೇಗ ಅರ್ಥ ಆಗ್ತದೆ ಈ ಲೆಕ್ಕಾಚಾರ. ಈ ಉದಾಹರಣೆ ಕೊಟ್ಟರೆ ಬೇಗ ಅರ್ಥ ಆಗ್ತದೆ ನಿಮಗೆ. ನಿಮ್ಮದೇ ಮನೆಯ ತೋಟಕ್ಕೆ ನೀವು ವರ್ಷಗಟ್ಟಲೆ ಹೋಗದೇ ಇದ್ರೆ ಆ ತೋಟ ಹೇಗಿರ್ತದೆ? ಅದನ್ನು ಈ ಭಾಷೆಯಲ್ಲಿ ಹೇಳ್ಬೋದು. ಅಲ್ಲಿ ಬೆಳೆ ಕಡಿಮೆ ಆಗ್ತದೆ, ಕಳೆ ಜಾಸ್ತಿ ಆಗ್ತದೆ. ಕಳೆ ಅಂದ್ರೆ ಕಳೆದು ಹೋಗ್ಬೇಕು, ಅದು ಅದು ಬೆಳೀತದೆ. ಬೆಳೆ ಬೆಳಿಬೇಕು, ಅದು ಕಳೆದು ಹೋಗ್ತದೆ. ಹಾಗೆ ಗುರುಗಳು ಸಮಾಜದ ಮಧ್ಯೆ ಸಂಚಾರ ಮಾಡದೇ ಇದ್ರೆ ಯಜಮಾನ ಭೇಟಿ ಕೊಡದೇ ಇರುವಂಥ ತೋಟ ಆಗ್ತದೆ ಸಮಾಜ. ಗುರುಗಳು ಸಂಚಾರ ಮಾಡಬೇಕಾಗ್ತದೆ. ಹಾಗೆ ನಿಯಮಗಳು ಕೂಡ, ಪದಾಧಿಕಾರಿಗಳು, Sri Samsthana ದ ಸೇವಕರು, ನಿಯಮಗಳು ಕೂಡ ಕೆಳಗಿಳಿದು ಹೋಗಬೇಕು, ಮನೆ ಮನೆಗಳಿಗೆ ಹೋಗಬೇಕು, ವ್ಯಕ್ತಿ ವ್ಯಕ್ತಿಗಳನ್ನು ಮಾತನಾಡಿಸ್ಬೇಕು, ಕಲ್ಲು ಹೃದಯಗಳನ್ನ ಕರಗಿಸ್ಬೇಕು. ಈ ವಾಕ್ಯ ಇನ್ನೊಂದ್ಸಾರಿ ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನೀವು ಇದನ್ನ ಪುನಃ ಹೇಳ್ತೇವೆ, ಕಲ್ಲು ಹೃದಯಗಳನ್ನು ಕೂಡ ಕರಗಿಸ್ಬೇಕು. ಎಲ್ಲ ಹೃದಯಗಳು ಹೂವಲ್ಲ, ಎಷ್ಟೋ ಹೃದಯಗಳು ಕಲ್ಲುಗಳು, ಎಷ್ಟೋ ಹೃದಯಗಳು ವಿಷಮಯ, ವಿಷವೇ ತುಂಬಿರ್ತದೆ ಅಲ್ಲಿ. ಹಾಗಂತ ನಾವು ನಮ್ಮ ಪ್ರಯತ್ನವನ್ನು ಬಿಡಲಿಕ್ಕಿಲ್ಲ, ನಾವು ನಮ್ಮ ಕೆಲಸ ಮಾಡಬೇಕು, ನಾವು ಹೃದಯ ಪರಿವರ್ತನೆ ಮಾಡಬೇಕು. ಅವರು ಗುರುಗಳ ಕಡೆಗೆ, ದೇವರ ಕಡೆಗೆ, ಒಳ್ಳೆಯ ದಾರಿಯ ಕಡೆಗೆ ಬರುವಂತೆ ಮಾಡಬೇಕು ಅಂತ. ಅದಕ್ಕಾಗಿ ಸಂಪರ್ಕ ಬೇಕಾಗ್ತದೆ. ನೀವು ಮತ್ತೆ ಮತ್ತೆ ಮನೆ ಮನೆಗಳಿಗೆ ಹೋಗ್ಬೇಕಾಗ್ತದೆ, ಮನುಷ್ಯರನ್ನು ಭೇಟಿ ಮಾಡಬೇಕಾಗ್ತದೆ, ಅವರೊಟ್ಟಿಗೆ ಅವರೊಟ್ಟಿಗೆ ಮಾತನಾಡಬೇಕಾಗ್ತದೆ. ಆ ಕಾರ್ಯವನ್ನು ನೀವು ತುಂಬ ಚೆನ್ನಾಗಿ ಮಾಡಿದ್ರಿ ಈ ಬಾರಿ, ತುಂಬ ಒಳ್ಳೆ ರೀತಿಯಿಂದ ಮಾಡಿದ್ರಿ. ಕಾರಣ ಸ್ವರ್ಣ ಭಿಕ್ಷೆ ಅದು ನಿಮ್ಮ ಮುಂದೆ ಇತ್ತು, ಹಾಗಾಗಿ ನೀವು ಆ ಕಾರ್ಯವನ್ನು ತುಂಬ ಒಳ್ಳೆ ರೀತಿಯಿಂದ ಮಾಡಿದ್ರಿ. ನಮಗದು ತುಂಬ ಸಂತೋಷವನ್ನು ಕೊಟ್ಟಿತ್ತು. ಈ ಕ್ಷೇತ್ರ ಸಾಧಾರಣವಾದ ಕ್ಷೇತ್ರ ಅಲ್ಲ. ಈ ಪ್ರಪಂಚದಲ್ಲಿ ಶಿವನ ದೇವಸ್ಥಾನಗಳು ಬೇಕಾದಷ್ಟು ಉಂಟು, ವಿಷ್ಣುವಿನ ದೇವಸ್ಥಾನಗಳಿಗೂ ಕಡಿಮೆ ಇಲ್ಲ, ಎಷ್ಟು ಬೇಕಾದರೂ ಉಂಟು. ಬ್ರಹ್ಮನ ದೇವಸ್ಥಾನ ಅಪರೂಪ ಆದರೂ ಉಂಟು, ಅಪರೂಪದಲ್ಲಿ ಆದರೂ ಕೂಡ ಉಂಟು. ಆದರೆ ಈ ಮೂರೂ ಮೂರ್ತಿಗಳು ಒಟ್ಟಿಗಿರುವ ದೇವಸ್ಥಾನ ಅಪರೂಪದಲ್ಲಿ ಅಪರೂಪ, ಅಪರೂಪದಲ್ಲಿ ಅಪರೂಪದಲ್ಲಿ ಅಪರೂಪ. ನಮ್ಮ ಕೊಳಿಯೂರಿನಂಥದ್ದು ತುಂಬ ಕಡಿಮೆ ಇರ್ತಕ್ಕಂಥದ್ದು ಅಂಥ ಕ್ಷೇತ್ರ ಇದು. ಅದ್ಭುತವಾದ ಕ್ಷೇತ್ರ, ತ್ರಿಮೂರ್ತಿಗಳ ಸನ್ನಿಧಿ ಇರ್ತಕ್ಕಂಥ ಕ್ಷೇತ್ರ, ನಮ್ಗೆ ಸಿಗ್ಲಿಕ್ಕಿಲ್ಲ ಇಂಥ ಕ್ಷೇತ್ರ. ಅದೆಷ್ಟೋ ಮಂದಿಗೆ ಕುಲದೇವರು ಈ ಕೋಳ್ಯೂರು ಶಂಕರನಾರಾಯಣ ಅವರೆಲ್ಲ ಭಾಗ್ಯವಂತರು. ಯಾಕೆಂದ್ರೆ ಅಂಥ ಸನ್ನಿಧಾನ ಇದೆ. ಈ ಕ್ಷೇತ್ರದ ಕಿಡಿ ಚಿಮ್ಮಿದಾಗ ಅದು ಕಾನಮಠ ಆಯಿತು ಅಥವಾ ಕುಂಟಿಕಾನ ಮಠ ಆಯಿತು ಅಂದ್ರೆ ಒಂದು ಕಿರಣ ಇಲ್ಲಿಂದ ಹರಿದ್ರೆ ಅದೊಂದು ಕ್ಷೇತ್ರ ಆಗುವಂಥ ಯೋಗ್ಯತೆ ಇದಕ್ಕುಂಟು, ಇಲ್ಲಿಯ ಸಾನ್ನಿಧ್ಯಕ್ಕುಂಟು. ಅಂಥ ಕ್ಷೇತ್ರ ಇದು. ಆದರೆ ನಮಗೆ ಅದರ ಮಹತ್ವ ಕಲ್ಪನೆ ಇಲ್ಲ. ಪ್ರಸ್ತಾವನೆಯಲ್ಲಿ ತುಂಬ ಚೆನ್ನಾಗಿ ನಿರೂಪಣೆ ಮಾಡಲಾಯಿತು. ಇದು ನಿಜವಾಗಿ ಗೋಳಿಯೂರು, ಅದು ಮತ್ತೆ ಕೋಳಿಯೂರು ಆಗಿದ್ದು ಅಂತ, ಗೋಳಿ ಮರ, ಅದರ ಸನ್ನಿಧಿಯಲ್ಲಿ ತ್ರಿಮೂರ್ತಿಗಳ ಪ್ರಾದುರ್ಭಾವ ಆಗಿರ್ತಕ್ಕಂಥದ್ದು. ಅದಕ್ಕೆ ನಾವು ಆ ಶ್ಲೋಕವನ್ನು ಆರಂಭದಲ್ಲಿ ನೆನಪು ಮಾಡಿಕೊಂಡಿದ್ದು. ಆ ವೃಕ್ಷವೇ ಅಂಥದ್ದು. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತ ಶಿವರೂಪಾಯ. ಅದು ಮರ ಅಲ್ಲ, ಅಮರ ಅದು. ಯಾಕೆಂದ್ರೆ ಈ ಅಮರ ಮೂರ್ತಿಗಳು ಮೂರು ಅಲ್ಲಿ ನಿತ್ಯ ಸನ್ನಿಧಾನವನ್ನು ಮಾಡ್ತವೆ ಆ ವೃಕ್ಷದಲ್ಲಿ. ಭಾರತೀಯ ಸಂಸ್ಕೃತಿ ಅಷ್ಟು ಅದ್ಭುತವಾಗಿರುವಂಥದ್ದು. ಇಲ್ಲಿ ದೇವರು ಮರವಾಗಿ ಗೋಚರಿಸ್ತಾನೆ, ಅಶ್ವತ್ಥ ವೃಕ್ಷ. ಸಸ್ಯವಾಗಿ ತುಳಸಿಯಾಗಿ ದೇವರು ಗೋಚರಿಸ್ತಾನೆ. ಇಲ್ಲಿ ನದಿಯಾಗಿ ಗಂಗೆಯಾಗಿ ಹರಿತಾನೆ ಈ ಈ ದೇಶದಲ್ಲಿ. ಕಲ್ಲಾಗಿ, ಸಾಲಿಗ್ರಾಮವಾಗಿ, ಬಾಣಲಿಂಗವಾಗಿ, ಸ್ವರ್ಣಮುಖಿ ಅಥವಾ ಶೋಣಭದ್ರ ಶಿಲೆಯ ಆ ರೂಪದಲ್ಲಿ, ಸ್ಫಟಿಕ ಶಿಲೆಯ ರೂಪದಲ್ಲಿ ಪಂಚಮೂರ್ತಿಗಳಾಗಿ ಭಗವಂತ ಇಲ್ಲಿ ಗೋಚರಿಸ್ತಾನೆ. ಇಲ್ಲಿಯ ಕಲ್ಲು ಕಲ್ಲು ಕೂಡ ದೇವರು, ಇಲ್ಲಿಯ ವೃಕ್ಷ ಸಸ್ಯಗಳು ದೇವರು, ಇಲ್ಲಿ ಹರಿಯುವ ನೀರು ಕೂಡ ದೇವರು. ಗಂಗೆ ಮಾತ್ರ ಅಲ್ಲ, ಈ ನಾವು ಸ್ನಾನ ಮಾಡೋದು ನಮ್ಮ ಮನೆ ಬಾವಿ ನೀರು ಕೂಡ ಗಂಗೆಯೇ. ನಾವು ಗಂಗೆ ಅಂತ ಭಾವಿಸಿ ಸ್ನಾನ ಮಾಡಬೇಕು. ಗಂಗೆ ಚ ಯಮುನೆ ಚ ಅಂತ ಹೇಳ್ಕೊಂಡು ಸ್ನಾನ ಮಾಡ್ತಕ್ಕಂಥದ್ದು. ಗಂಗೆ ಇಲ್ಲಿಗೆ ಬರ್ತಾಳೆ ಅಂತ. ಅದಕ್ಕೆ ಒಂದು ಪ್ರತ್ಯಕ್ಷ ಉದಾಹರಣೆ ಈ ಒಂದು ದಿವ್ಯ ಕ್ಷೇತ್ರ, ಈ ಒಂದು ಮಹಾಕ್ಷೇತ್ರ. ಸೃಷ್ಟಿ ಸ್ಥಿತಿ ಲಯ ಎನ್ನುವಂಥದ್ದು ಜೀವನದಲ್ಲಿ ಎಲ್ಲ ಕಡೆ ವ್ಯಾಪಿಸಿದೆ. ಸೃಷ್ಟಿ ಸ್ಥಿತಿ ಲಯ ಅಂದ್ರೆ ಅವರು ಎಲ್ಲೋ ದೂರದಲ್ಲಿ ಕೂತಿರ್ತಾರೆ, ಅಲ್ಲಿಂದ ದೂರ ನಿಯಂತ್ರಣ, ಆ ಥರ ಈ ಪ್ರಪಂಚವನ್ನು ನಿಯಂತ್ರಣ ಮಾಡ್ತಾರೆ. ಹಾಗೆ ಅನ್ಕೊಳ್ಬೇಡಿ. ಇಲ್ಲಿಂದ ಒಂದು ಶಬ್ದ ಹೇಳಿದ್ರೆ ಹೇಳುವಾಗ ಸೃಷ್ಟಿ ಆಯಿತು ಆ ಶಬ್ದದ್ದು. ನೀವು ಕೇಳ್ತಾ ಇರುವಷ್ಟು ಕಾಲ ಸ್ಥಿತಿ, ನಿಂತು ಹೋಗುವಾಗ ಆ ಶಬ್ದ ಮರೆಯಾಗುವಾಗ ಲಯ ನಿಂತು ಬಿಡಿ ಮೂರು.
ನಿಮ್ಮನ್ನೇ ತಗೊಂಡ್ರೆ ನೀವು ಹುಟ್ಟಿದ್ರಿ, ಸೃಷ್ಟಿ ಅದು. ನೀವು ಬದುಕಿ ಬಾಳ್ತಾ ಇದ್ದೀರಿ, ಸ್ಥಿತಿ ಅದು. ಒಂದು ದಿನ ನಾವು ಈ ಲೋಕವನ್ನು ಬಿಟ್ಟು ಹೋಗುವಾಗ ಲಯ ಅದು. ತ್ರಿಮೂರ್ತಿಗಳು ಎಲ್ಲಿಲ್ಲ? ಜೀವನದ ಪ್ರತಿಯೊಂದು ಚಟುವಟಿಕೆಯಲ್ಲೂ ತ್ರಿಮೂರ್ತಿಗಳಿದ್ದಾರೆ. ಪ್ರತಿಯೊಂದು ವಸ್ತು, ಪ್ರತಿಯೊಂದು ವ್ಯಕ್ತಿ, ಅವುಗಳ ಹುಟ್ಟು, ಅವುಗಳ ಇರವು, ಅವುಗಳು ಇಲ್ಲದಂತೆ ಆಗುವಂಥದ್ದು, ಇದೆಲ್ಲ ಅವರ ಲೀಲೆ, ಅವರ ಆಟ. ಗುರು ಕೂಡ ತ್ರಿಮೂರ್ತಿಮಯನೇ ಹೌದು. ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರು ದೇವೋ ಮಹೇಶ್ವರ. ಏನದು ಅದು? ಕೋಳ್ಯೂರು ಶಂಕರನಾರಾಯಣ ಸನ್ನಿಧಿ. ಯಾಕೆಂದ್ರೆ ಕೋಳ್ಯೂರು ಇಲ್ಲಿ ಕ್ಷೇತ್ರ ಎಂಥದ್ದು ಅಂದ್ರೆ ಮೂರು ಮೂರ್ತಿಗಳು ಮತ್ತೆ ಗುರುಗಳು. ಆಗಾಗ ಗುರುಗಳು ಬರ್ತಾರೆ, ಮೊಕ್ಕಾಂ ಮಾಡ್ತಾರೆ. ಗುರು ಸಾನ್ನಿಧ್ಯ ಇರ್ತಕ್ಕಂಥ ಕ್ಷೇತ್ರ ಇದು. ಎಲ್ಲ ದೇವಸ್ಥಾನ ಹೀಗಲ್ಲ. ಈಗ ಮಂಗಳೂರು ಹೋಬಳಿಯಲ್ಲಿ ದೇವಸ್ಥಾನಗಳು ಬೇಕಾದಷ್ಟು ಇರ್ಬೋದು, ಎಲ್ಲ ಕಡೆ ಗುರು ಸನ್ನಿಧಿ ಉಂಟು ಅಂತಲ್ಲ, ಇಲ್ಲಿ ಉಂಟು, ಕೊಳ್ಳೂರಿನಲ್ಲಿ ಉಂಟು ಅಂತ. ಹಾಗಾಗಿ ಈ ಶ್ಲೋಕ ಉಂಟಲ್ಲ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ, ಅದರ ಆಚೆಗೆ ಮೂರು ಮೂರ್ತಿಗಳ ಆಚೆಗೆ ಗುರು ಸಾಕ್ಷಾತ್ ಪರಂ ಬ್ರಹ್ಮ. ಅದರ ಈ ಶ್ಲೋಕದ ಸಾಕ್ಷಾತ್ಕಾರ ಎಲ್ಲಿ ಅಂದ್ರೆ ಕೊಳ್ಳೂರಿನಲ್ಲಿ. ಮೂರು ಮೂರ್ತಿಗಳು, ಅದನ್ನು ಮೀರಿರ್ತಕ್ಕಂಥ ಮೂರು ಮೂರ್ತಿಗಳು ಆಗಿರುವಂತ ನಮ್ಮ ಜೀವನವನ್ನು, ಅಂದ್ರೆ ಹೊಸ ಬದುಕನ್ನು ಕೊಡ್ತಾನೆ ಗುರು ಬ್ರಹ್ಮ. ನಮ್ಮನ್ನು ಹೊಸಬರನ್ನಾಗಿ ಮಾಡ್ತಾನೆ, ಹೊಸ ಬದುಕನ್ನು ಸೃಷ್ಟಿ ಮಾಡಿಕೊಡ್ತಾನೆ, ಅಲ್ಲಿಗೆ ಬ್ರಹ್ಮ ಆಗ್ತಾನೆ ಗುರು. ಇರುವ ಒಳಿತನ್ನೆಲ್ಲ ಉಳಿಸ್ತಾನೆ ವಿಷ್ಣು. ನಮ್ಮಲ್ಲಿ ಏನು ಒಳ್ಳೆ ಗುಣಗಳಿದೆ, ಪುಣ್ಯ ಅಂಶ ಇದೆ, ಅದನ್ನು ಉಳಿಸ್ತಾನೆ. ಮತ್ತೆ ಬೇಡದ್ದನ್ನೆಲ್ಲ ನಾಶ ಮಾಡ್ತಾನೆ. ನಮ್ಮೊಳಗೆ ಬೇಡದ್ದು ತುಂಬ ಉಂಟಲ್ಲ, ಎಲ್ಲ ಬೇಕಾದ್ದೇ ಇರುವಂಥದ್ದು, ಎಷ್ಟಿಲ್ಲ ಕೆಟ್ಟದ್ದು ನಮ್ಮಲ್ಲಿ, ಅದನ್ನೆಲ್ಲ ನಾಶ ಮಾಡ್ತಾನೆ ಶಿವ. ಹಾಗಾಗಿ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ. ಇಷ್ಟೇ ಅಲ್ಲ, ಇದರ ಆಚೆಗಿನ ಮುಕ್ತಿ ಗುರು, ಮೋಕ್ಷ ಪ್ರದಾತ, ಮೋಕ್ಷದ ಮಾರ್ಗವನ್ನು ತೋರಿಸ್ತಕ್ಕಂಥವನು, ಶಾಶ್ವತವಾದ ಆನಂದವನ್ನು ಕೊಡ್ತಕ್ಕಂಥವನು. ಹಾಗಾಗಿ ಆ ಶ್ಲೋಕವನ್ನು ನೆನಪಿಸ್ತಕ್ಕಂಥ ಒಂದು ಮಹಾಕ್ಷೇತ್ರ, ಪುಣ್ಯಕ್ಷೇತ್ರ. ಗುರುಗಳು ಮಠವಾಗಿ ಅದನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಕ್ಷೇತ್ರ. ಅಂದ್ರೆ ಮಠವಾಗಿದ್ದಾಗ ಏನೆಲ್ಲ ನಡಿಬೋದು ಅದೆಲ್ಲ ನಡೆದಿದೆ. ಒಂದು ಗುರು ಮಠ ಅಂತ ಅನ್ಸ್ಕೊಂಡಾಗ ಯಾವ ರೀತಿಯಲ್ಲಿ ಗುರುಗಳು ಬರ್ತಾರೆ ಹೋಗ್ತಾರೆ, ಯಾವ ರೀತಿಯಲ್ಲಿ ಮಹಾ ಸಂಕಲ್ಪಗಳನ್ನು ಮಾಡ್ತಾರೆ, ಮಹತ್ ಕಾರ್ಯಗಳನ್ನು ಮಾಡ್ತಾರೆ ಅಂಥದ್ದೆಲ್ಲ ನಡೆದಿದೆ ಇಲ್ಲಿ. ಮಠದ ಇತಿಹಾಸದ ಗ್ರಂಥಗಳನ್ನು ನೀವು ತಿರುಗಿದರೆ ಈ ಕೋಳ್ಯೂರಿನ ಹೆಸರು ಸಾವಿರಾರು ಬಾರಿ ಬರ್ತದೆ. ಅನೇಕ ದಾಖಲೆಗಳು ಸಿಗ್ತವೆ ನಿಮಗೆ. ಇಲ್ಲಿ ನಡೆದಿರ್ತಕ್ಕಂಥ ಅನೇಕ ಸಂಗತಿಗಳು ನಿಮಗೆ ಅಲ್ಲಿ ಉಪಲಭ್ಯ ಆಗ್ತವೆ. ಅಂತಹದ್ದು ಈ ಕ್ಷೇತ್ರ ಅದು. ಹಾಗಾಗಿ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ನಮಗೆ ತುಂಬ ತುಂಬ ಸಂತೋಷ ಇತ್ತು. ಬಂದೆವು ನಾವು. ನೀವು ತುಂಬ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ನಿನ್ನೆಯಿಂದ ನಾವು ಬಂದು ನೋಡುವಾಗ ಅದ್ಭುತವಾಗಿ ನೀವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಅಲ್ಲದಿದ್ರೂ ಕೂಡ ಈ ಸೀಮೆಯ ಬಗ್ಗೆ ಒಂದು ಮಮತೆ ಇದೆ ನಮಗೆ, ಕೋಳ್ಯೂರು ಸೀಮೆಯ ಬಗ್ಗೆ ಒಂದು ವಿಶೇಷ ಮಮತೆ ಇರ್ತಕ್ಕಂಥದ್ದು ನಾವು. ಆದರೆ ನೀವು ಅದನ್ನು ಹೆಚ್ಚಿಸಿದಿರಿ ನಿಮ್ಮ ಭಕ್ತಿಯ ಮೂಲಕ, ನಿಮ್ಮ ಒಂದು ಸೇವೆಯ ಮೂಲಕ. ನಾವು ನಿಮಗೆ ಶ್ರೇಯಸ್ಸನ್ನು ಹಾರೈಸ್ತೇವೆ.
ಇಲ್ಲಿ ಬಂದು ಹೋದ ಮೇಲೆ ಒಳ್ಳೆದೆಲ್ಲ ಹುಟ್ಟಲಿ, ಒಳ್ಳೆದೆಲ್ಲ ಉಳ್ಕೊಳ್ಳಲಿ, ಮತ್ತು ಕೆಟ್ಟದೆಲ್ಲ ನಾಶ ಆಗಲಿ, ನಿಮ್ಮ ಜೀವನದ ಕೆಡುಕೆಲ್ಲ ನಾಶ ಆಗಲಿ, ಒಳ್ಳೆಯದು ಹುಟ್ಟಿ ಬರಲಿ ಮತ್ತು ಇರುವುದು ಕೂಡ ಉಳ್ಕೊಳ್ಳಲಿ. ಕ್ಷೇಮ ಅಂತ ಹೆಸರು ಅದಕ್ಕೆ. ಇರುವ ಒಳ್ಳೆಯದು ಉಳ್ಕೊಂಡ್ರೆ ಅದು ಕ್ಷೇಮ, ಇಲ್ಲದಿರುವ ಒಳ್ಳೆಯದು ಹುಟ್ಟುಕೊಂಡ್ರೆ ಅದು ಯೋಗ. ಅದು ಯೋಗ ಕ್ಷೇಮ ಅನ್ನುವಾಗ ಅದು ಅಲ್ಲಿ ಬ್ರಹ್ಮ ಮತ್ತು ವಿಷ್ಣು ಬಂದರು. ಮುಂದಿನದು ಬೇಡವಾದದ್ದು ಅದರ ಶಸ್ತ್ರಚಿಕಿತ್ಸೆ ಆಗಬೇಕು, ಅದನ್ನು ಕತ್ತರಿಸಿ ತೆಗಿಬೇಕು ಬೇಡದಿರುವಂತಹದ್ದನ್ನು. ಅದು ಶಿವನ ಕಾರ್ಯ. ಇದಕ್ಕೆ ದಾರಿ ತೋರಿಸುವವನು ಗುರು. ಹಾಗಾಗಿ ಇಲ್ಲಿ ಬಂದು ಹೋದ ಈ ಒಂದು ಪುಣ್ಯ ಗಳಿಗೆಯ ಸುಮುಹೂರ್ತದ ಫಲವಾಗಿ ನಿಮ್ಮ ಬದುಕಿನಲ್ಲಿ ಈ ತ್ರಿಮೂರ್ತಿಗಳ ಆಟ ಒಳ್ಳೆ ರೀತಿಯಲ್ಲಿ ನಡೆಯಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸ್ತೇವೆ. ಹಾಗೆ ಸ್ವರ್ಣ ಭಿಕ್ಷೆ ಮಾಡಿದ್ದೀರಿ, ನಮ್ಮ ಜೀವನ ಎಲ್ಲ ಸ್ವರ್ಣಮಯ ಆಗಬೇಕು. ಮೊದಲು ಮನಸ್ಸು ಬಂಗಾರ ಆಗಬೇಕು. ಬದುಕು ಬಂಗಾರ ಆಗೋದು ಯಾವಾಗ ಅಂದ್ರೆ ಮನಸ್ಸು ಬಂಗಾರ ಆದಾಗ. ಕೆಲವರು ಇರ್ತಾರೆ, ಮೈಯೆಲ್ಲ ಬಂಗಾರ, ಕಿವಿ ಮಾತ್ರ ಹಿತ್ತಾಳೆ. ಹಾಗೆ ಆಗ್ಬಾರ್ದು ನಾವು. ಯಾಕಂದ್ರೆ ಕೆಟ್ಟದ್ದನ್ನು ಹೇಳಲಿಕ್ಕೆ ಜನ ಯಾವಾಗಲೂ ಕಾಯ್ತಾ ಇರ್ತಾರೆ, ಒಳ್ಳೆಯದನ್ನು ಹೇಳುವವರು ಸಿಗೋದು ಬಹಳ ಕಷ್ಟ. ವಿಭೀಷಣ ಹೇಳಿದ್ನಲ್ಲ ರಾವಣನಿಗೆ, ಅಪ್ರಿಯಸ್ಯ ಚ ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭ. ಹೇಳೋರು ಕಡಿಮೆ ಅಂತೆ, ಕೇಳೋರು ಕಡಿಮೆ ಅಂತ. ಒಳ್ಳೆಯದನ್ನು ಹೇಳುವವರು ಕಡಿಮೆ, ಕೇಳುವವರು ಕೂಡ ಮತ್ತು ಕಡಿಮೆ ಅಂತ. ಹಾಗಾಗಿ ಆ ಒಳಿತನ್ನು ಹೇಳುವವರು ಕೇಳುವವರು ಕಡಿಮೆ ಇರ್ತಾರೆ. ಕೆಟ್ಟದ್ದನ್ನು ಬೇಡದ್ದನ್ನು ಕಿವಿ ತುಂಬಿಸುವುದು ಅಂತ ಹೇಳ್ತಾರಲ್ಲ, ಅಂಥದ್ದನ್ನು ಮಾಡೋರು ಬಹಳ ಮಂದಿ ಇರ್ತಾರೆ. ನಾವು ಮೈಯೆಲ್ಲ ಕಿವಿ ಸಹಿತ ಮೈಯೆಲ್ಲ ಬಂಗಾರ ಆಗ್ಬೇಕು, ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ಹೃದಯದಲ್ಲಿ ಇಟ್ಕೊಳ್ಬೇಕು, ಒಳ್ಳೆಯದನ್ನೇ ಮಾಡಬೇಕು ಬೇರೆಯವರಿಗೆ. ಎಂದೂ ಕೆಟ್ಟದನ್ನು ಮಾಡಬಾರದು, ಕೆಟ್ಟದ್ದನ್ನು ಎಣಿಸಲೂಬಾರದು, ಬಯಸು ಬಯಸಲೂಬಾರದು. ಇಂಥ ಬದುಕು ನಮ್ಮದಾಗಲಿಕ್ಕೆ ನೀವು ಆಶೀರ್ವಾದವನ್ನು ಸ್ವರ್ಣ ಮಂಟಪದಲ್ಲಿ ರಾರಾಜಿಸುವ ರಾಮದೇವರಲ್ಲಿ ಪಡ್ಕೊಳ್ಳಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶಿಸ್ತೇವೆ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಆಗಬೇಕು, ಅದಕ್ಕೆ ನಾವೆಲ್ಲರೂ ನಮ್ಮ ನಮ್ಮ ಸೇವೆಗಳನ್ನು ಮಾಡಬೇಕು. ಯಾಕೆಂದ್ರೆ ಇದರ ಜೀರ್ಣೋದ್ಧಾರ ಆದರೆ ನಿಮ್ಮೆಲ್ಲರ ಜೀರ್ಣೋದ್ಧಾರ ಆಗ್ತದೆ. ಈ ಕ್ಷೇತ್ರದ ಜೀರ್ಣೋದ್ಧಾರ ಆದರೆ ಇದು ಮತ್ತೆ ಹೊಸದಾದರೆ ನಿಮ್ಮೆಲ್ಲರ ಬದುಕು ಮತ್ತೆ ಹೊಸದಾಗ್ತದೆ, ಪುನರ್ನಾಮ ಆಗ್ತೀರಿ ನೀವು. ನಿಮ್ಮ ಬದುಕಿಗೆ ಬಡಿದ ಗ್ರಹಣ ಕಳೀಬೇಕು ಅಂದ್ರೆ ಈ ಇಂಥ ಕೊಳಿಯೂರಿನ ಶಂಕರನಾರಾಯಣ ದೇವರ ಸಾನ್ನಿಧ್ಯದ ಸಾನ್ನಿಧ್ಯದ ಜೀರ್ಣೋದ್ಧಾರ ಆಗಬೇಕು. ಅದಕ್ಕೆ ನಾವೆಲ್ಲ ಕೈ ಜೋಡಿಸೋಣ, ನಾವೆಲ್ಲ ಸೇವೆ ಮಾಡೋಣ. ಮತ್ತೆ ಸವಾಲಿದೆ, ಈ ಕಾಲ ಸವಾಲಿನ ಕಾಲ ಇದು. ಈಗ ನಿನ್ನೆ ನಮಗೆ ದೇವಸ್ಥಾನವನ್ನು ದೇವರ ದರ್ಶನ ಮಾಡುವ ಹೊತ್ತಿನಲ್ಲಿ ಎಷ್ಟು ಕಾಲ ನಡೀತದೋ ಇದೆಲ್ಲ ಎನ್ನುವ ಒಂದು ಮಾತು ಬಂದಿದೆ ನಿಮಗೆ. ಎಷ್ಟು ಕಾಲ ನಡೀತದೋ ಇನ್ನು ಮುಂದೆ. ಇವತ್ತು ಯಾರು ನೀವು ಯಾರೋ ಮಾತಾಡ್ತಾ ಇದ್ದೀರಿ, ನಮ್ಮ ಪರಿವಾರದವರು ಕೇಳಿ ನಮ್ಗೆ ಹೇಳ್ತಾ ಇದ್ರು, ಇನ್ನು ಹತ್ತು ವರ್ಷ ಹೋದರೆ ನಾವೆಲ್ಲ ಇಲ್ಲಿ ಇರ್ಲಿಕ್ಕೆ ಕಷ್ಟ ಉಂಟು, ನಮ್ಮ ಭೂಮಿ ಮನೆಯೆಲ್ಲ ಕೊಟ್ಟು ಹೋಗ್ಬೇಕಾಗ್ಬೋದು ನಾವು ಇಲ್ಲಿಂದ.
ಎನ್ನುವ ಮಾತು ನೀವ್ಯಾರು ಆಡ್ಕೊಂಡಿದ್ದನ್ನು ಪರಿವಾರದವರು ನಮಗೆ ಇವತ್ತು ಬೆಳಗ್ಗೆ ಬಂದು ಹೇಳಿದ್ರು. ಅಂದರೆ ಪರಿಸ್ಥಿತಿ ತುಂಬ ವಿಷಮ ಪರಿಸ್ಥಿತಿ ಇದೆ, ಆ ವಿಷಮತೆ ಬೆಳೀತಾ ಇದೆ ಮತ್ತು ಕೂಡ ವಿಷಮತೆ ಬೆಳಿಲಿಕ್ಕೆ ನೀವು ಗೊಬ್ಬರ ಹಾಕೋದು ಬೇಡ. ತೋಟದಲ್ಲಿ ಈಗ ಕಳೆ ಬೆಳಿಲಿಕ್ಕೆ ನೀವು ಕೃಷಿ ಮಾಡಬೇಕು ಅಂತಿಲ್ಲ, ತಾನೇ ಬೆಳೀತದೆ. ಅದು ಬೆಳೆ ಮಾತ್ರ ನೀವು ಎಷ್ಟು ಕೃಷಿ ಮಾಡಿದ್ರು ಕೂಡ ಬೆಳೆಯೋದಿಲ್ಲ, ಪ್ರಯತ್ನ ಎಷ್ಟಿದ್ರು ಕೂಡ ಸಾಲದು. ಹಾಗೆ ಕಳೆಗಳು ಬೆಳೆದು ಬೆಳೆಗಳು ಕಡಿಮೆಯಾಗಿ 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 ಸಮಾಜದಲ್ಲಿ ಅಂತ ಸಾತ್ವಿಕ ಸಮಾಜದ ಸಂಖ್ಯೆಯೇ ಕ್ಷೀಣಿಸಿ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಈಗ ಹವ್ಯಕ ಸಮಾಜ ತುಂಬ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ತಳಿ ಇದು ಅಂತ, ಮನುಷ್ಯ ಕುಲದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ತಳಿ ಅಂತ. ಆದರೆ ಈ ತಳಿ ಅಳಿವಿನಂಚಿಗೆ ಹೋಗ್ತಾ ಇರ್ತಕ್ಕಂಥ ಒಂದು ತಳಿ ಇದು. ಸಂಖ್ಯೆ ಕ್ಷೀಣಿಸ್ತಾ ಇದೆ. ಯಾಕೆಂದ್ರೆ ಎಲ್ರಿಗೂ ಮದುವೆ ಕೂಡ ಆಗ್ತಾ ಇದೆ. ಇವತ್ತಿನ ಕಾಲ ಹೇಗೆ ಬಂದಿದೆ ಅಂದ್ರೆ ಎಲ್ರಿಗೂ ಮದುವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸಮಸ್ಯೆ ಒಂದು ಕಡೆಗೆ, ಇನ್ನು ಕೆಲವರು ಮದುವೆ ಬೇಡ ಅನ್ನುವಂಥವ್ರು ಒಳ್ಳೆ ಕಾರಣಕ್ಕಾದ್ರೆ ಸರಿ, Shankaracharya ಗಾದ್ರೆ ಭಾರಿ ಒಳ್ಳೇದೇ ಅಂತ ಕಾರಣ ಅಲ್ಲ, ಬಹಳ ಕ್ಷುಲ್ಲಕವಾಗಿರ್ತಕ್ಕಂಥ ಕಾರಣಗಳು. ಇನ್ನು ಯಾರು ವಿವಾಹ ಆಗಿರ್ತಾರೆ ಅವರಿಗೆ ಒಂದೇ ಮಗು, ಎರಡೇ ಮಗು, ಅಥವಾ ಮಕ್ಕಳೇ ಇಲ್ಲ, ಮಕ್ಕಳು ಬೇಡ ಎನ್ನುವಂಥವ್ರು. ಹುಟ್ಟಿದ ಮಕ್ಕಳು ಊರು ಬಿಟ್ಟು ಹೋಗುವಂಥದ್ದು, ದೂರ ದೂರ ಹೋಗುವಂಥದ್ದು, ದೊಡ್ಡ ಊರಿಗೆ ಬೇರೆ ದೇಶಕ್ಕೆ ಹೋಗುವಂಥದ್ದು, ಹೀಗೆಲ್ಲ ಆಗಿ ಒಟ್ಟು ಸಮಾಜ ಕ್ಷಯಿಸಿತು, ಒಟ್ಟು ಸಮಾಜ ಕ್ಷಯಿಸಿತು. ನಾವು ಮಕ್ಕಳನ್ನು ಪಡ್ಕೊಳ್ಳುವಾಗಲೂ ಕೂಡ ನಮ್ಮ ಬಜೆಟನ್ನು ರಚನೆ ಮಾಡ್ತೇವೆ. ಹೆಚ್ಚಿನವರು ಇದನ್ನೇ ಮಾಡುವಂಥದ್ದು. ಒಂದು ಮಗುವಿನ ವಿದ್ಯಾಭ್ಯಾಸಕ್ಕೆ ಎಷ್ಟು ಹಣ ಬೇಕು, ಒಂದು ಮಗುವನ್ನು ತನ್ನ ಕಾಲ ಮೇಲೆ ನಿಲ್ಲಿಸಲಿಕ್ಕೆ ಎಷ್ಟು ಹಣ ಬೇಕು, ಎರಡೇ ಸಾಕು, ಒಂದೇ ಸಾಕು, ಹೀಗೆಲ್ಲ ಇರಲಿಲ್ಲ. ಒಂದು ಕಾಲದಲ್ಲಿ ಮಕ್ಕಳು ಅಂದ್ರೆ ಸಂಪತ್ತು ಅನ್ನೋ ಭಾವನೆ ಇತ್ತು. ಇವತ್ತು ಮಕ್ಕಳು ಅಂದ್ರೆ ಬೇಡ ಅನ್ನೋ ಭಾವನೆ ಇದೆ. ನಾವು ನಿನ್ನೆ ಮೊನ್ನೆ ಎಲ್ಲ ಒಂದು ಕಡೆಗೆ ಪ್ರಸ್ತಾಪ ಮಾಡಿದ್ವಿ, ಮನುಷ್ಯ ಇಲ್ಲಿವರೆಗೆ ಬಂದಿದೆ ನಮಗೆ ತಾನೇ ಸಾಕು ಅಂತಾಗಿದೆ. ಮನುಷ್ಯನಿಗೆ ಮನುಷ್ಯನಿಗೆ ತನ್ನ ಮೇಲೆ ಜುಗುಪ್ಸೆ ಬಂದಿದೆ. ಈ ಸಂತತಿ ಕಡಿಮೆ ಸಾಕು, ಸಂತತಿ ಬೇಡ ಅನ್ನೋ ಅರ್ಥ ಏನು ಹೇಳಿ? ನಮಗೆ ನಾವೇ ಸಾಕು ಅಂತಾಯ್ತು, ನಮಗೆ ನಮ್ಮ ಮೇಲೆ ಜುಗುಪ್ಸೆ ಬಂತು, ಅಂತ ಕಾಲ ಬಂತು. ಆದ್ರೆ ಮಕ್ಕಳು ಬೇಕು, ಮನೆ ಬೆಳಿಬೇಕು, ಸಮಾಜ ಬೆಳಿಬೇಕು. ನಾಳೆ ನಾವು ಗತಿಸಿದ ಮೇಲೆ ನಮಗೆ ಎಳ್ಳು ನೀರು ಕೊಡುವವರು ಬೇಕು, ತರ್ಪಣ ಕೊಡುವವರು ಬೇಕು, ನಮ್ಗೆ ಶ್ರಾದ್ದ ಮಾಡುವವರು ಬೇಕು. ಎಷ್ಟೋ ಮನೆಗಳಲ್ಲಿ ಶ್ರಾದ್ದ ಮಾಡುವ ಪರಿಸ್ಥಿತಿ ಇಲ್ಲ. ಇನ್ನು ಮುಂದಿನ ಕಾಲದಲ್ಲಿ ಅಲ್ಲಿ ಶ್ರಾದ್ದ ನಡೆಯೋದಿಲ್ಲ, ಯಾಕೆಂದ್ರೆ ಪೀಳಿಗೆ ಇಲ್ಲ ಅಂತ. ಪಿತೃಗಳು ಎಲ್ಲ ಪತನ ಆಗ್ತಾರೆ. ಆವರೆಗೆ ಬದುಕಿ ಬಾಳಿರ್ತಕ್ಕಂಥ ಎಲ್ಲ ನಮ್ಮ ಪೂರ್ವಜರು ಎಲ್ಲರೂ ಪತನ ಆಗ್ತಾರೆ ಅಂತ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಇಂತಹದೊಂದು ಸಮಾಜ ಇದು. ಈ ಸಮಾಜ ಬೆಳೀಬೇಕು. ಇಲ್ಲೆಲ್ಲ ತುಂಬ ವಿಪುಲವಾಗಿದ್ದಂಥ ಸಮಾಜ ಇದು. ಈ ಈ ಕೋಳ್ಯೂರು ಸೀಮೆಯಲ್ಲಿ ತುಂಬ ಚೆನ್ನಾಗಿದೆ ಅಂತ ಒಂದು ಸಮಾಜ, ಆದರೆ ಇವತ್ತು ಕ್ಷೀಣಿಸ್ತಾ ಇದೆ.
ಬೇರೆ ಸಮಾಜಗಳು ಬೆಳೀತಾ ಇದ್ದಾವೆ, ಬೆಳೀಲಿ. ಅದರಲ್ಲಿ ಕೆಲವು ಸಮಾಜಗಳು ನಮಗೆ ಆತಂಕವನ್ನು ಉಂಟು ಮಾಡ್ತಕ್ಕಂಥವು, ನಮ್ಮ ಅಸ್ತಿತ್ವಕ್ಕೆ ಸವಾಲು ಒಡ್ಡ ಒಡ್ತಕ್ಕಂಥವು ಅಂಥ ಸಮಾಜಗಳು ಬೆಳೀತಾ ಇದ್ದಾವೆ. ಫಲವಾಗಿ ಇಂಥ ಕ್ಷೇತ್ರಗಳನ್ನು ನಡೆಸುವಂಥದ್ದು ಕಷ್ಟ ಎನ್ನುವ ಕಾಲ ಬರ್ತಾ ಇದೆ. ಪರಿಣಾಮಗಳು ಹೇಗಿರ್ತವೆ ಅಂದರೆ, ಕ್ಷೇತ್ರವನ್ನು ನಡೆಸಬೇಕು ಅಂದರೆ ಸಂಖ್ಯೆ ಬೇಕು, ಭಕ್ತರ ಸಂಖ್ಯೆ ಬೇಕು, ನಡೆಸುವಂಥವ್ರು ಬೇಕು, ಅಂಥವ್ರ ಸಂಖ್ಯೆ ಕಡಿಮೆ ಆಗ್ತಕ್ಕಂಥ ಸ್ಥಿತಿ ಇದೆ ಅಂತ. ಹಾಗಾಗಿ ನೀವೆಲ್ಲ ಕೂಡ ಎಚ್ಚರಗೊಳ್ಬೇಕು. ಸವಾಲಿದೆ ನಮ್ಮ ಮುಂದೆ ಅಂತ. ಸೀಮೆಯ ಪರಂಪರೆ ಉಳಿಸ್ಕೊಳ್ಬೇಕು, ಕ್ಷೇತ್ರವನ್ನು ಉಳಿಸ್ಕೊಳ್ಬೇಕು, ಸಮಾಜವನ್ನು ಕೂಡ ಉಳಿಸ್ಕೊಳ್ಬೇಕು. ಮನೆಗಳು ಬಾಗಿಲು ಹಾಕಬಾರದು, ಪರಂಪರೆಗಳು ನಶಿಸಬಾರದು. ಹಾಗೆ ನಮಗೆ ಸಂಖ್ಯಾಬಲ ಕೊಡಬೇಕು. ನಮ್ಮ ಮೇಲೆ ಆಕ್ರಮಣ ಆದಾಗ, ಆಪತ್ತು ಬಂದಾಗ ನಮ್ಮನ್ನು ನಾವು ಉಳಿಸಿಕೊಳ್ಬೇಕು ಅಂದ್ರೆ ಸಂಖ್ಯಾಬಲ ಕೊಡಬೇಕಾಗ್ತದೆ ಅಂತ. ಹಾಗಾಗಿ ಈ ಸಮಾಜ ಬೆಳೀಲಿ, ಕ್ಷೇತ್ರ ಉಳೀಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶಿಸ್ತೇವೆ. ಮತ್ತು ಈ ದೇವಸ್ಥಾನಕ್ಕೆ ಯಾವತ್ತೂ ಮಠದ ಅಭಯ ಇದೆ. ದೇವಸ್ಥಾನದ ವ್ಯವಸ್ಥೆಗೆ, ದೇವಸ್ಥಾನದ ಸೇವೆಗೆ ಯಾವತ್ತೂ ನಾವು ಆ ವಿಷಯಕ್ಕೆ ಬದ್ಧರಾಗಿದ್ದೇವೆ. ನೀವು ಏನಿದ್ರೂ ಕೂಡ ಬನ್ನಿ, ಈ ಕ್ಷೇತ್ರಕ್ಕೋಸ್ಕರವಾಗಿ ಅರ್ಧರಾತ್ರಿ ಆದರೂ ಕೂಡ, ಯಾವ ಹೊತ್ತಿಗೂ ಕೂಡ ಕ್ಷೇತ್ರಕ್ಕೆ ಏನಾಗಬೇಕು ಅಂದ್ರೂ ಕೂಡ ಮಠದ ಕಡೆಯಿಂದ ಎಂದೂ ಬಾಗಿಲು ತೆರೆದಿರ್ತದೆ, ಎಂದೂ ನಮ್ಮ ಮನಸ್ಸು ನಮ್ಮ ಕಡೆಗೆ ಅಭಿಮುಖ ಆಗಿರ್ತದೆ. ಆದರೆ ಯಾವುದೇ ಕಾರಣಕ್ಕೂ ಕ್ಷೇತ್ರವನ್ನು ಉಳಿಸ್ಕೊಳ್ಬೇಕು, ಕ್ಷೇತ್ರವನ್ನು ಬೆಳೆಸಬೇಕು, ಅದ್ಭುತವಾಗಿ ಬೆಳೆಸಬೇಕು. ಹಾಗೆ ಯಾರ್ಯಾರು ಈ ಕ್ಷೇತ್ರವನ್ನು ಕುಲದೇವರಾಗಿ ಹೊಂದಿದ್ದಾರೋ ನೀವೆಲ್ಲ ಸೇವೆ ಮಾಡಬೇಕು, ತುಂಬ ಸೇವೆ ಮಾಡಬೇಕು ಎಂಬುದಾಗಿ ಈ ಸಮಯದಲ್ಲಿ ಹೇಳಿ, ಸ್ವರ್ಣಭಿಕ್ಷೆಯ ಸೇವೆಗೆ ಒದಗಿರ್ತಕ್ಕಂಥ ಎಲ್ಲರನ್ನು, ನಾಲ್ಕು ವಲಯಗಳ ಸೇವೆ ಸಂದಿದೆ ಅಂತ ಕೇಳಿದ್ವಿ ನಾವು. ಕೊಳ್ಳಿಯೂರು, ಮುಡಿಪು, ಕನ್ಯಾನ ಮತ್ತು ಬಾಯಾರು, ನಾಲ್ಕು ವಲಯಗಳ ಎಲ್ಲ ಭಕ್ತರಿಗೆ, ಶಿಷ್ಯರಿಗೆ ಶ್ರೇಯಸ್ಸಾಗಬೇಕು. ಹಾಗೆ ಈ ಹಾಗೆ ಈ ದೇವಸ್ಥಾನದ ಆ ಪರಂಪರೆ, ಆ ವೈಭವ, ಇತಿಹಾಸದ ಶ್ರೇಷ್ಠತೆ ಅದು ಮುಂದೆ ಬರುವ ದಿನಗಳಲ್ಲಿ ವೃದ್ಧಿಯನ್ನು ಕಾಣಬೇಕು. ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು ಎಂಬುದಾಗಿ ನಾವು ಬಯಸುವಂಥದ್ದು. ಹಾಗಾಗಿ ಆಶೀರ್ವದಿಸ್ತೇವೆ ಈ ಸಮಯದಲ್ಲಿ. ಕೊನೆಯದಾಗಿ ಹೇಳುವಂಥದ್ದು ಏನಂದ್ರೆ, ಮೊದಲು ಹೇಳಿದ್ದೆ ಅಂತ, ಧಗೆ ತಂಪಾಗಲಿ, ಹೃದಯ, ಮನಸ್ಸು, ಆತ್ಮ ತಂಪಾಗುವಂತೆ, ಜೀವ ತಣಿಯುವಂತೆ ರಾಮನ ಅನುಗ್ರಹ ಇರಲಿ. ಒಬ್ಬೊಬ್ಬರಿಗೆ ಒಂದೊಂದು ಕಾರಣಕ್ಕೆ ನಮಗೆ ಚಿಂತೆ ಇದೆ, ವ್ಯಥೆ ಇದೆ, ಕೋಪ ಇದೆ, ತಾಪ ಇದೆ, ಬೇಸರ ಇದೆ, ಏನೋ ಆತಂಕ ಇದೆ, ಇವೆಲ್ಲ ಇದ್ದೇ ಇರ್ತದೆ, ತುಂಬ ಸಹಜ ಅಂತ. ರಾಮ ನಿಮ್ಮೆಲ್ಲರ ದುಗುಡಗಳನ್ನು, ನಿಮ್ಮೆಲ್ಲರ ದುಮ್ಮಾನಗಳನ್ನು ತಣಿಸಲಿ. ನಿಮ್ಮ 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 ಪ್ರಾರ್ಥನೆ ಬೇರೆ ಬೇರೆ ಇರ್ಬೋದು, ನಿಮ್ಮ ನಿಮ್ಮ ಪರಿಸ್ಥಿತಿಗಳು ಬೇರೆ ಬೇರೆ ಇರ್ಬೋದು. ನಿಮ್ಮ ನಿಮಗೆ ತಕ್ಕಂತೆ ನಿಮ್ಮೆಲ್ಲರ ಜೀವದ ಅಳಲನ್ನು ರಾಮ ಪರಿಹಾರ ಮಾಡಲಿ. ನಿಮ್ಮ ಜೀವನಕ್ಕೆ ಸಮೃದ್ಧಿಯನ್ನು ಕೊಡಲಿ, ಸದ್ಬುದ್ಧಿಯನ್ನು ಕೊಡಲಿ. ನಿಮ್ಮನ್ನು ಒಳ್ಳೆ ದಾರಿಯಲ್ಲಿ, ತುಂಬ ಒಳ್ಳೆ ದಾರಿಯಲ್ಲಿ, ಯಾವ ದಾರಿಯಲ್ಲಿ ಹೋದರೆ ಶಾಶ್ವತವಾದ ಸುಖ ನಮಗೆ ಲಭ್ಯ ಆಗ್ತದ, ಯಾವ ದಾರಿಯಲ್ಲಿ ಹೋದರೆ ಆರದ ಬೆಳಕು, ಅಳುವಿಲ್ಲದ ಬೆಳಕು ನಿಮ್ಮನ್ನು ಕಾಯ್ತದೋ ಅಂಥ ದಾರಿಯಲ್ಲಿ ಗುರು ಶಂಕರರು ನಿಮ್ಮನ್ನು ಕರೆದೊಯ್ಯಲಿ. ಪ್ರಭು ಶ್ರೀರಾಮ ನಿಮ್ಮನ್ನು ಅನುಗ್ರಹಿಸಲಿ. ನಿಮಗೆಲ್ಲ ಶುಭವಾಗಲಿ ಎಂಬುದಾಗಿ ಅಪ್ಪಣೆ ಮಾಡ್ತೀನಿ. hareraama.